ನಮಸ್ಕಾರ ವೀಕ್ಷಕರಿಗೆ, ND PLUS ವಾರ್ತೆಗೆ ಸ್ವಾಗತ.
ರಾಮನಗರದ ರೌಡಿ ಶೀಟರ್ ಕ್ರಿಮಿನಲ್ ಪ್ರವೀಣ್ ಸುಧೀರ್ ಮೇಲೆ ಪೊಲೀಸರಿಂದ ಗುಂಡಿನ ದಾಳಿ. ಜೋಯಿಡಾ ತಾಲೂಕಿನ ರಾಮನಗರದ ರೌಡಿ ಶೀಟರ್ ಕ್ರಿಮಿನಲ್ ಮೂವತ್ತೇಳು ವರ್ಷದ ಪ್ರವೀಣ್ ಸುಧೀರ್ ಯಾನೆ ತುಕಾರಾಂ ಹಲವಾರು ಪ್ರಕಾರದಲ್ಲಿ ಬೇಕಾಗಿದ್ದ ಆರೋಪಿ. ಪೊಲೀಸರ ವರದಿ ಪ್ರಕಾರ ಕಳೆದ ಹತ್ತು ವರ್ಷಗಳಿಂದ ಅವರು ಸಮಾಜಘಾತಕ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿದ್ದರು. ರಾಮಲಿಂಗೇಶ್ವರ ಗಲ್ಲಿಯಲ್ಲಿ ವಾಸವಾಗಿದ್ದ ಪ್ರವೀಣ್ ಸುಧೀರ್ ಎರಡ್ ಸಾವಿರದ ಎಂಟರಲ್ಲಿ ಮೊದಲನೇ ಬಾರಿ ಹೊಡೆದಾಟ ನಡೆಸಿ ಪೊಲೀಸ್ ಠಾಣೆ ಮೆಟ್ಟಲೇರಿದರು. ಅವನ ಹುಡುಕಾಟದಲ್ಲಿದ್ದ ಪೊಲೀಸರಿಗೆ ಸೋಮವಾರ ಹಳಿಯ ರಸ್ತೆಯ ಕಣ್ಣಿಗೇರಿ ಸಮೀಪ ಯಲ್ಲಾಪುರದ ಪೊಲೀಸರಿಗೆ ಸಿಕ್ಕಿಬಿದ್ದಿದ್ದಾನೆ. ಆರೋಪಿಯನ್ನು ಬಂಧಿಸುವ ವೇಳೆ ಪ್ರವೀಣ್ ತಪ್ಪಿಸಿಕೊಳ್ಳಲು ಪೊಲೀಸರ ಮೇಲೆ ಹಲ್ಲೆ ಮಾಡಿದ್ದಾನೆ. ಆಗ ಪೊಲೀಸರು ತಮ್ಮ ರಕ್ಷಣೆಗಾಗಿ ಆರೋಪಿ ಪ್ರವೀಣನ ಕಾಲಿಗೆ ಗುಂಡು ಹಾರಿಸಿದ್ದಾರೆ. ಈ ಘಟನೆಯಿಂದ ಮೂವರು ಪೊಲೀಸರು ಹಾಗೂ ಓರ್ವ ಪಿಎಸ್ಐಗೆ ಗಾಯವಾಗಿದೆ. ಗಾಯಗೊಂಡ ಆರೋಪಿ ಪ್ರವೀಣ್ ಸುಧೀರ್ ಹಾಗೂ ಗಾಯಗೊಂಡ ಪೊಲೀಸರಿಗೆ ಯಲ್ಲಾಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲು ಮಾಡಲಾಗಿದೆ. ತಲೆಮರೆಸಿಕೊಂಡು ತಿರುಗುತ್ತಿದ್ದ ಪ್ರವೀಣ್ ಸುಧೀರ್ ರಾಮನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದ ಅಲ್ಟ್ರಾಸಿಟಿ ಪ್ರಕರಣದಲ್ಲಿ, ಪಿಎಸ್ಐ ಮೇಲಿನ ಹಲ್ಲೆ ಪ್ರಕರಣದಲ್ಲಿ ಹಫ್ತಾ ವಸೂಲಿ, ದಾದಾಗಿರಿ, ಜೀವ ಬೆದರಿಕೆ, ಸರ್ಕಾರಿ ನೌಕರರ ಮೇಲೆ ಹಲ್ಲೆ, ದರೋಡೆ ಸೇರಿ ಹೀಗೆ ಹಲವಾರು ಪ್ರಕರಣಗಳಲ್ಲಿ ಬೇಕಾಗಿದ್ದ ರೌಡಿ ಶೀಟರ್ ಆಗಿದ್ದ ಪ್ರವೀಣ್ ಸುಧೀರ್ ರವರು ಸದ್ಯ ರಾಮನಗರದಲ್ಲಿ ನಡು ರಸ್ತೆಯಲ್ಲಿ ಬಾಲಕನ ಮೇಲೆ ಕತ್ತಿ ಹಿಡಿದು ಹಲ್ಲೆಗೆ ಯತ್ನಿಸಿದ್ದ ಪ್ರಶಾಂತ್ ಸುಧೀರ್ನ ತಮ್ಮನಾಗಿದ್ದು, ಅಣ್ಣ ತಮ್ಮ ಇಬ್ಬರು ಸೇರಿ ರಾಮನಗರದಲ್ಲಿ ಗೂಂಡಾಗಿರಿ ಮಾಡುವುದರಿಂದ ಅಲ್ಲಿಯ ಸ್ಥಳೀಯ ಸಾರ್ವಜನಿಕರು ಭಯಭೀತರಾಗಿದ್ದರು. ಜನರಲ್ಲಿ ಭಯದ ವಾತಾವರಣ ಮೂಡಿಸುವ ಬಂಡವಾಳವನ್ನಾಗಿಸಿಕೊಂಡ ಪ್ರವೀಣ್ ಸುಧೀರ್ ಅವನ ವಿರುದ್ಧ ಪೊಲೀಸ್ ದೂರು ನೀಡಲು ಜನರು ಹೆದರುತ್ತಿದ್ದರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರಸ್ತೆ ಮೇಲೆ ಓಡಾಡುವ ಲಾರಿಗಳನ್ನು ಅಡ್ಡಗಟ್ಟಿ ಹಫ್ತಾ ಕೇಳಿದ್ದರು. ಈ ಪ್ರಕರಣ ವಿಚಾರಣೆಗೆ ಬಂದಿದ್ದ ಪೊಲೀಸ್ ಅಧಿಕಾರಿ ಪ್ರಕಾಶ್ ಭಟ್ ಎಂಬಾತರ ಯೂನಿಫಾರ್ಮ್ ಹರಿದು ಅವರ ಮೇಲೆ ಕೈ ಮಾಡಿದರು. ಸದಾ ತಪ್ಪಿಸಿಕೊಂಡು ಓಡಾಡುತ್ತಿದ್ದ ಪ್ರವೀಣ್ಗೆ ಪೊಲೀಸರು ಶರಣಾಗುವಂತೆ ತಿಳಿಸಿದರು. ಶರಣಾಗದ ಕಾರಣ ಪೊಲೀಸರು ಗುಂಡಿನ ದಾಳಿ ಮಾಡಿದರು. ಪೊಲೀಸರ ಈ ಕಾರ್ಯಕ್ಕೆ ಸ್ಥಳೀಯರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಆಸ್ಪತ್ರೆಗೆ ಎಸ್ಪಿ ಎಂ ನಾರಾಯಣ್ ಭೇಟಿ ನೀಡಿ ಗಾಯಗೊಂಡು ಚಿಕಿತ್ಸೆ ಪಡೆಯುತ್ತಿದ್ದ ಪೊಲೀಸರಾದ ಜಾಫರ್ ಅದ್ಗುಂಜಿ, ಅಸ್ಲಾಂ ಘಟ್ಟದ ಪಿಎಸ್ಐ ಮಹಂತೇಶ್ ನಾಯ್ಕ್ ಅವರ ಆರೋಗ್ಯ ವಿಚಾರಿಸಿ ಒಳ್ಳೆಯ ಚಿಕಿತ್ಸೆ ನೀಡುವಂತೆ ವೈದ್ಯರಿಗೆ ಹೇಳಿದರು. ಹಾಗೆ ಆರೋಪಿಯನ್ನು ವಿಚಾರಿಸಿದರು. ಈ ಘಟನೆ ಕುರಿತು ಎಸ್ಪಿ ಎಂ ನಾರಾಯಣ್ ಅವರು ಮಾಧ್ಯಮದವರಿಗೆ ವಿವರಿಸಿದ್ದಾರೆ.
ಆ, ಇವತ್ತೊಂದು ಪೊಲೀಸ್ ಫೈರಿಂಗ್ ಇನ್ಸಿಡೆಂಟ್ ರಿಪೋರ್ಟ್ ಆಗಿದೆ ಯಲ್ಲಾಪುರದ ಕಣ್ಣಗೇರಿ ಅಂತ ವಿಲೇಜಲ್ಲಿ ಸುಮಾರು ಆರು ಐವತ್ತು ಟೈಮ್ಗೆ.
ಆ, ಒಬ್ಬ ಪ್ರವೀಣ್ ಮನೋಹರ್ ಸುಧೀರ್ ಅಂತ ಹೇಳಿ ಮೂವತ್ತೇಳು ವರ್ಷ, ರಾಮನಗರ ಆ, ಜೋಯಿಡಾ ತಾಲೂಕವನು. ಇವನು ರೌಡಿ ಶೀಟ್ ಎರಡ್ ಸಾವಿರದ ಹದಿಮೂರರಿಂದ ಮತ್ತು ಈಗ ಈ ವರ್ಷದ ಗೂಂಡಾ ಆಕ್ಟ್ ಅಲ್ಲಿ ಬಡೀ ಉತ್ತರ ಕನ್ನಡ ಜಿಲ್ಲೆನಲ್ಲಿ ನಂಬರ್ ಒನ್ ಗೂಂಡಾ ಕಾಯ್ದೆಯಲ್ಲಿ ಪ್ರಪೋಸಲ್ ಕಳಿಸಿದಂತ ವ್ಯಕ್ತಿ. ಇವ್ರ ಮೇಲೆ ಈಗಾಗಲೇ ಹದಿನಾರು ಕೇಸಸ್ ಇದೆ. ಹದಿನಾರು ಕೇಸಲ್ಲಿ ಈಗ ಎರಡು ಅಟ್ರಾಸಿಟಿ, ಮೂರು ರಾಬರಿ ಮತ್ತು ಎಕ್ಸ್ಟ್ರಾಷನ್, ಒಂದು grievous hurt case, three not seven ಒಂದು ಕೇಸು, ತ್ರೀ not six ಒಂದು ಕೇಸು, ಮತ್ತೆ ಖಾನಾಪುರದಲ್ಲಿ ಒಂದು ಅಟ್ರಾಸಿಟಿ ಕೇಸು, ಮತ್ತೆ ಇಲ್ಲಿ ತ್ರೀ ಫಿಫ್ಟಿ ಫೋರ್ ಅಂದರೆ ಮಹಿಳೆಯರಿಗೆ ಮಾನಕ್ಕೆ ಕುಂದು ಬರುವಂತಹ ಒಂದು molestation case, assault on police, police ಅವರಿಗೆ ಅಸಾಲ್ಟ್ ಮಾಡಿದ್ದು ಈ ಹಿಂದೆನೆ ಮೂರು ಕೇಸು. ಹಾಗಾಗಿ ಎಲ್ಲ ಸೇರಿ ಹದಿನಾರು ಕೇಸಲ್ಲಿ ಈ ಆರೋಪಿ ಆ, ಈಗಲೂ ವಿಚಾರಣೆ ಎದುರಿಸ್ತಾ ಇದ್ದಾನೆ.
ಹದಿನಾರು ಹದಿನಾಲ್ಕು ಸರ್, ಹದಿನಾರು.
ಒಂಬತ್ತು, ಹದಿನಾರು ಹದಿನಾರು ಅದರಲ್ಲಿ ಈಗ ಒಂಬತ್ತು ಕೇಸಸ್ ಇನ್ನೂ ಟ್ರೈಲಲ್ಲಿದೆ.
One six.
ಎಲ್ಲಾ ಸಾಕ್ಷ್ಯಗಳನ್ನ ಎದುರಿಸೋದು, ಅಲ್ಲಿ ಕೋರ್ಟಲ್ಲಿ ಬಂದು ರಾಜಿ ಮಾಡ್ಕೊಳ್ಳೋದು, ಮತ್ತೆ ಅವ್ರು ರಾಜಿ ಮಾಡ್ಕೊಳ್ಳೋದ್ರೆ ಮನೆ ಹತ್ರ ಹೋಗ್ಬಿಟ್ಟು ಗಲಾಟೆ ಮಾಡಿ ಹೊಡೆಯೋದು, ಇದು ಪ್ರವೃತ್ತಿ ಇದೆ. ಅದೇ ರೀತಿ ಈಗಾಗಲೇ ಏಳು ಕೇಸನ್ನ ಕಾಂಪ್ರಮೈಸ್ ಮಾಡಿದ್ದಾರೆ ಮತ್ತು ಇನ್ನೂ ಎರಡು ಕೇಸು ಅಂಡರ್ ಇನ್ವೆಸ್ಟಿಗೇಷನ್ ಇದೆ. ಮೊನ್ನೆ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ಇವ್ರ ಮೇಲೆ ಏನು ವಾರಂಟ್ ಇದೆ, ಇದನ್ನ ಜಾರಿ ಮಾಡಕ್ ಹೋದಂತಹ ನಮ್ಮ ಎಸ್ ಬಿ ಕಾನ್ಸ್ಟೇಬಲ್ ಪೊಲೀಸ್ಗೆ ಜಾತಿಯಿಂದ ಬೈದು ಮತ್ತೆ ಅವನ್ನ ದೂಡಿ ಅವನ್ನ ಹೊಡೆದು ಒಂದು ಅಟ್ರಾಸಿಟಿ ಕೇಸು ಒಂದು ರಿಜಿಸ್ಟರ್ ಆಗಿದೆ. ಅದರಲ್ಲಿ ಆ, ಒಂದು ಕಳೆದ ಮೂರು ತಿಂಗಳಿಂದ ಏನೋ ಅಬ್ಸ್ಕಾಂಡಿಂಗ್ ಇದ್ದಾನೆ, ನಮ್ಗೆ ಸಿಕ್ಕಿರ್ಲಿಲ್ಲ. ಹಾಗಾಗಿ ಇವ್ರನ್ನ ಪತ್ತೆ ಮಾಡೋ ಸಂದರ್ಭದಲ್ಲಿ ಡಿವೈಎಸ್ ಪಿ ದಾಂಡೇಲಿ ಶ್ರೀ ಶಿವಾನಂದ್ ಅವರು, ನಮ್ಮ ಅಡಿಷನಲ್ ಎಸ್ ಪಿ ಶ್ರೀ ಕೃಷ್ಣಮೂರ್ತಿ ಮತ್ತೆ ಜಗದೀಶ್ ಅವರು ಒಂದು ತಂಡ ಮಾಡಿ ಅದರಲ್ಲಿ ಮಹಾಂತೇಶ್ ನಾಯ್ಕ್ ಪಿ ಎಸ್ ಐ ರಾಮನಗರ, ಆ, ಮತ್ತೆ ಇನ್ನೊಂದು ಕಲಗು ಕುರುಗುಂಟಿ ಪಿ ಎಸ್ ಐ, ಮತ್ತೆ ಹಳಿಯಾಳ ಪಿ ಎಸ್ ಐ ಬಸವರಾಜ್, ಮತ್ತೆ ನಮ್ಮ ಸಿರ್ಸಿದ N M market P S I ಆದಂತ Rajkumar Hupli, ಮತ್ತೆ ನಮ್ಮ ಪಿ ಎಸ್ ಐ Joida Mahesh, ಇವರು ಎಲ್ಲ ಒಂದು ತಂಡ ಹಾಕಿ ಇವ್ರು ಹುಡುಕ್ತಂತ ಸಂದರ್ಭದಲ್ಲಿ ಮೊನ್ನೆ ಶುಕ್ರವಾರ ಮನೆ ಹತ್ರ ರಾಮನಗರ ಇದ್ರು ಅಂತ ಗೊತ್ತಾಯ್ತು.
Rajkumar Mahesh.
ಹೋದಾಗ ಅಲ್ಲಿಂದ ತಪ್ಸ್ಕೊಂಡು ಹೋದವನು ಇವತ್ತು ಆ, ಎಲ್ಲ ಕಡೆ ಸುತ್ತಾಡಿ ಯಲ್ಲಾಪುರ ಮಾರ್ಗದಲ್ಲಿ ಇದ್ದಾನಂತ ಗೊತ್ತಾಗಿ ಅವ್ರು ನಮ್ಮವ್ರು ಹಿಡಿಯೋಕೆ ಹೋದಾಗ ಅದರಲ್ಲಿ ಮಹಾಂತೇಶ್ ನಾಯ್ಕ್ ಟೀಮ್ಗೆ ಇವನು ಸೈಟ್ ಆಗಿದ್ದಾನೆ. ಮಹಾಂತೇಶ್ ನಾಯ್ಕ್, ಜಾಫರ್ ಮತ್ತೆ ಆ, ಅಸ್ಲಂ ಮತ್ತೆ ಇನ್ನೊಬ್ರು Hosmani, Mallikarjun Hosmani ಅಂತೇಳಿ ಸಿಬ್ಬಂದಿ ಅವ್ರು ಹಿಡಿಯೋಕೆ ಹೋದಾಗ ಇವರು ಹೆಂಗೋ ಹಿಡಿದ್ರೆ ಇಷ್ಟು ಕೇಸಸ್ ಅಲ್ಲಿ ಜೈಲಿಗೆ ಹೋಗ್ಬೇಕಂತ ಒಂದು ದುರುದ್ದೇಶದಿಂದ ಜಂಗಲಲ್ಲಿ ಎಲ್ಲರ ಪೊಲೀಸ್ ಮೇಲೆ ಇವನು ನೂರ ಮೂವತ್ತು ಕೆಜಿ ಇದ್ದಾನೆ, ಅವನೆಲ್ಲ ಪೊಲೀಸ್ನ ಓವರ್ ಟರ್ನ್ ಮಾಡಿ ಎಲ್ಲರನ್ನು ಕೆಳಗಡೆ ಬೀಳಿಸಿ ಒದೆಯಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ, ಕಲ್ಲಿಂದ ಅಸಾಲ್ಟ್ ಮಾಡಿದ್ದಾನೆ.
Osman.
ಮತ್ತೆ ಅವನ ಹತ್ರ ಇದ್ದ ಚಾಕುಯಿಂದ ಈ ಮಹಾಂತೇಶ್ಗೆ ಮತ್ತೆ ಇನ್ನೊಬ್ಬ ಸಿಬ್ಬಂದಿ ಜಾಫರ್ ಜಾಫರ್ಗೆ ತೀವ್ರತರವಾದಂತಹ ಗಾಯಗಳಾಗಿದೆ.
Jafar.
ಸೊ ಸೆಲ್ಫ್ ರಿಕ್ಯಾಗ್ನಿಷನ್ ಅಲ್ಲಿ ಅವರು ಕಂಟ್ರೋಲ್ ರೂಮ್ಗೆಲ್ಲ ತಿಳಿಸಿ ಏರ್ ಫೈರ್ ಮಾಡಿದ್ದಾರೆ. ಏರ್ ಫೈರ್ ಮಾಡಿದ್ರು ಸಹ ಅವನು ಯಾವುದು ಅವನು ಏನು ಅಸಾಲ್ಟ್ ಮಾಡೋದು ನಿಲ್ಲಿಸಿಲ್ಲ. ಹಾಗಾಗಿ ಅವ್ರಿಗೆ ಪಿ ಎಸ್ ಐ ಮಹಾಂತೇಶ್ ಅವರು ಅವ್ನಿಗೊಂದು ಕಾಲ್ಗೆ, ಬಲಗಾಲಿಗೆ ಫೈರ್ ಮಾಡಿ ಅವನ್ನ ಬಂಧನ ಮಾಡಿದ್ದಾರೆ. ಈಗ ಆ, ಯಲ್ಲಾಪುರ ಸ್ಟೇಷನ್ ಅಲ್ಲಿ ಸ್ಟೇಷನ್ ಅಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ಅದೇ ರೀತಿ ಈ ತನಿಖೆಯನ್ನು ನಾವು ಮುಂದುವರಿಸ್ತೀವಿ. ಅವ್ರಿಗೆ ಹೆಚ್ಚಿನ ಚಿಕಿತ್ಸೆಗೋಸ್ಕರ ಅವ್ರನ್ನ ಡಾಕ್ಟರ್ಸ್ ಏನ್ ಹೇಳ್ತಾರೋ ಅದ್ರ ಪ್ರಕಾರ ಮಾಡ್ತೀವಿ. ಬಟ್ ಒಟ್ಟಾರೆಯಾಗಿ ಆ, ಕಾನೂನು ಅಂದ್ರೆ ಭಯ ಇಲ್ಲ, ಪೊಲೀಸ್ ಅಂದ್ರೆ ಭಯ ಇಲ್ಲ. ಮೂರನೇದು, ಇಷ್ಟೆಲ್ಲ ಪ- ಪ್ರಕರಣಗಳಿದ್ರು ಸಹ ಎಲ್ಲ ನ್ಯಾಯಾಲಯಗಳಿಗೆ ಸಾಕ್ಷ್ಯಾಧಾರಗಳನ್ನ ಬೆದರಿಸುವಂತಹ ಒಂದು ಪ್ರವೃತ್ತಿ ಇಟ್ಟಿದ್ದಾರೆ. ಮತ್ತೆ ತುಂಬಾ ಕುಂಬದ ಆ, ಸ್ವಭಾವದವನಿದ್ದಾನೆ. ಹಾಗಾಗಿ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, ನಾವು ಖಂಡಿತ ಅವ್ನು ಹಿಡಿಯಕ್ ಹೋದಾಗ ಒಬ್ಬರು ಇಬ್ಬರಿಂದ ಸಾಧ್ಯ ಇಲ್ಲ ಅಂತ. ಈ ಹಿಂದೆನೂ ಸಹ ಖಾನಾಪುರದಲ್ಲಿ ಇವನು ಸೈಟ್ ಆದಾಗ ಸಂದರ್ಭದಲ್ಲಿ ನಮ್ಮ ಪೊಲೀಸ್ನೇ ದೂಡೋಗ್ಬಿಟ್ಟು ತಪ್ಪಿಸ್ಕೊಂಡೋದವನು ಇವತ್ತು ಸಿಕ್ಕಿದ್ದಾನೆ. ಎನಿವೇ, ನಾವು ಏನು ನಮ್ಮ ಪೊಲೀಸರು ಅವ್ರ ಕರ್ತವ್ಯದ ಅವಧಿಯಲ್ಲಿ ಕೆಲಸ ಮಾಡಿದ್ದಾರೆ, ಅವ್ರಿಗೆಲ್ಲರಿಗೂ ಮೆಡಿಕಲ್ ಟ್ರೀಟ್ಮೆಂಟ್ ಇಲ್ಲೇ ಸಿಗುತ್ತೆ. ಇದು then ಕಾನೂನು ಪ್ರಕಾರ ನೆಕ್ಸ್ಟ್ ಕೇಸ್ ರಿಜಿಸ್ಟರ್ ಮಾಡೋ ಮೇಲೆ ಏನ್ ಮಾಡಬೇಕು. ಮತ್ತೆ ಈ ಆಲ್ರೆಡಿ ಅಟ್ರಾಸಿಟಿ ಕೇಸಲ್ಲಿ ಇವನು ತಪ್ಪಿಸ್ಕೊಂಡಿರೋದ್ರಿಂದ ಮಾನ್ಯ.